ಇನ್ನು ಕಬ್ಬಿಗೆ ಸೂಕ್ತ ದರ ನಿಗದಿಪಡಿಸಬೇಕು ಅಂತ ರೈತರು ಒತ್ತಾಯ ಮಾಡಿದ್ದಾರೆ. ಪ್ರತಿ ಟನ್ಗೆ ಮೂರು ಸಾವಿರದ ಆರುನೂರು ರೂಪಾಯಿ ದರ ನಿಗದಿ ಮಾಡಬೇಕು ಅಂತ ಬಾಗಲಕೋಟೆ ಜಿಲ್ಲೆಯಲ್ಲಿ ಒತ್ತಾಯ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಎಂಟು ಸಕ್ಕರೆ ಕಾರ್ಖಾನೆ ಇದ್ದಾವೆ. ಈ ಕಾರ್ಖಾನೆಗಳಿಂದ ಎರಡು ಸಾವಿರದ ಎಂಟುನೂರು ಅಥವಾ ಮೂರು ಸಾವಿರ ರೂಪಾಯಿ ಕೊಡೋದಾಗಿ ಈಗಾಗಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದರೆ ಇನ್ನೂ ಹೆಚ್ಚಿನ ದರ ಬೇಕು ಅಂತ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ.
ಈಗ ರೈತರು ಮಾತಾಡ್ತಾರೆ, ನಾವು ರೈತರಿಗೆ ಹೇಳ್ತೀವಿ, ನಾವು ಹೇಳೋ ರೈತರಿಗೆ ಕೂತ ಮಾತಾಡ್ಬೇಕು.
ಇದು ಮಾಡೋ ಸತ್ಯನೇ. Four ninety plus twenty five ಎಷ್ಟಾಗತ್ರಿ? ನಾಲ್ಕುನೂರ ತೊಂಬತ್ತು ಹೇಳಿದ್ರಲ್ಲ, ಯಾರು ಸತ್ಯ ಮುಚ್ಚಿಡಕ್ಕಾಗಿಲ್ಲ. ನೀವು ಏನೋ ಬೇಡ ಜಿಲ್ಲಾ ಆಡಳಿತಕ್ಕೆ ಮಿಸ್ಲೀಡ್ ಮಾಡ್ಬೋದು, ಕಬ್ಬು ನಿಯಂತ್ರಣ ಮಂಡಳಿಗೂ ಮಾಡ್ಬೋದು. ನಿಮ್ಮ ಆತ್ಮಸಾಕ್ಷಿ ಐತಲ್ಲ, ನೀವು ನೌಕರಿ ಮಾಡಕ್ ಬಂದವರಲ್ಲಿ ನೀವೆಲ್ಲ ಅದಿರಲ್ಲ. ಈಗ ನಾಲ್ಕುನೂರ ಮೂವತ್ತೊಂಬತ್ತು ನಿಮ್ಮ ಕಡೆ ರಿಪೋರ್ಟ್ ಐತೆ ಸರ್. ಈಗ ಯಾರು ಜಮ್ನವ್ರು ಹೇಳಿದ್ರಲ್ಲ, ಬಿರಾದ್ರ ಯಾರು, ಫೋರ್ ನೈಂಟಿ that's a truth. ಆಮೇಲೆ ಟ್ವೆಂಟಿ ಫೈವ್ ರುಪೀಸ್ ಏನಂತೀವಿ ಅಂದ್ರೆ ಅದೆಲ್ಲ ರಿಪೋರ್ಟ್ ನಾವೇನು ಎಲ್ಲಿಂದ ಇದನ್ನ ಮಾಡಕ್ ಕ್ರಿಯೇಟ್ ಮಾಡಕತ್ತಿ ಇರ್ರಿ ಇವ್ರ ಇದು ಮಾಡೋ ಸತ್ಯನೇ. Four ninety plus twenty five ಎಷ್ಟಾಗತ್ರಿ?